ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆಶಾಕಿರಣ ಯೋಜನೆಯ ಅಡಿಯಲ್ಲಿ 49,615 ಜನರಿಗೆ ಕನ್ನಡಕ ವಿತರಿಸಲಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಅಂಧತ್ವ ನಿಯಂತ್ರಣ ಅಧಿಕಾರಿಗಳ ಕಚೇರಿ ಉತ್ತರ ಕನ್ನಡ, ತಾಲೂಕಾ ಆರೋಗ್ಯ ಅಧಿಕಾರಿಗಳ ಕಚೇರಿ ಹಾಗೂ ತಾಲೂಕಾ ಆಸ್ಪತ್ರೆ ಭಟ್ಕಳ ಇವರ ಸಹಯೋಗದೊಂದಿಗೆ ಆಶಾಕಿರಣ ಕಾರ್ಯಕ್ರಮದ ಅಡಿಯಲ್ಲಿ ಸರಬರಾಜಾದ ಕನ್ನಡಕಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ಎಸ್ ವೈದ್ಯ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಸಭಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕ ಸರ್ಕಾರ ಬಡವರ ಅನುಕೂಲಕ್ಕಾಗಿ ಆಶಾಕಿರಣ ಯೋಜನೆಯನ್ನು ಜಾರಿಗೆ ತಂದಿದ್ದು, 2 ಕೋಟಿ ಅನುದಾನವನ್ನು ಇಡಲಾಗಿತ್ತು. ಅದರಂತೆ ಟೆಂಡರ್ ಮುಖಾಂತರ ಒಂದು ಕನ್ನಡಕಕ್ಕೆ 350 ರೂಪಾಯಿ ಸರ್ಕಾರದ ದರ ನಿಗದಿಸಿದ ತರುವಾಯ ಟೆಂಡರ್ ಪಡೆದ ಖಾಸಗಿ ಕಂಪನಿ ಒಂದು ಕನ್ನಡಕಕ್ಕೆ 164 ರೂಪಾಯಿನಂತೆ ಸರಬರಾಜು ಮಾಡಿದ್ದು, ಸರ್ಕಾರಕ್ಕೆ ಅನುದಾನ ಉಳಿತಾಯವಾಗಿದೆ. ಹಾಗೆಯೇ ಉತ್ತರ ಕನ್ನಡದಲ್ಲಿ 49,615 ಫಲಾನುಭವಿಗಳನ್ನು ಗುರುತಿಸಲಾಗಿದೆ. ಕನ್ನಡಕ ಪೂರೈಕೆಯಲ್ಲಿಯೂ ಪಾರದರ್ಶಕತೆ ಕಾಪಾಡಿಕೊಂಡಿದ್ದು, ಗುಣಮಟ್ಟಕ್ಕೆ ಪ್ರಾಶಸ್ತ್ಯ ನೀಡಲಾಗಿದೆ. ಯಾವುದೇ ರೀತಿಯ ದೂರುಗಳಿದ್ದರೂ ಸ್ವೀಕರಿಸಲಾಗುವುದು. ಅಗತ್ಯ ಇದ್ದರೆ ಕನ್ನಡಕ ಬದಲಾಯಿಸಿ ನೀಡಲಾಗುವುದು ಎಂದರು. ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ನೀರಜ್ ಅವರು ಮಾತನಾಡಿ, ಉತ್ತರ ಕನ್ನಡದಲ್ಲಿ 15 ಲಕ್ಷ ಜನರನ್ನು ಕಣ್ಣಿನ ತಪಾಸಣೆಗೆ ಒಳಪಡಿಸಲಾಗಿದೆ. ಭಟ್ಕಳ ತಾಲೂಕೊಂದರಲ್ಲಿಯೇ 4556 ಫಲಾನುಭವಿಗಳನ್ನು ಗುರುತಿಸಲಾಗಿದೆ. ದೃಷ್ಟಿದೋಷವುಳ್ಳ 5 ವರ್ಷಕ್ಕಿಂತ ಮೇಲ್ಪಟ್ಟವರು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಬಹುದಾಗಿದೆ ಎಂದರು. ಪ್ರಾಸ್ತಾವಿಕವಾಗಿ ಜಿಲ್ಲಾ ಅಂಧತ್ವ ನಿಯಂತ್ರಣ ಅಧಿಕಾರಿ ಡಾಕ್ಟರ್ ಶಂಕರ್ರಾವ್ ಮಾತನಾಡಿದರು. ಭಟ್ಕಳ ಆರೋಗ್ಯ ಅಧಿಕಾರಿ ಡಾಕ್ಟರ್ ಸವಿತಾ ಕಾಮತ್, ಶಿರಾಲಿ ಸಮುದಾಯ ಆರೋಗ್ಯ ಕೇಂದ್ರದ ಆರೋಗ್ಯ ಅಧಿಕಾರಿ ಡಾಕ್ಟರ್ ಬಾಲಚಂದ್ರ ಮೇಸ್ತಾ, ಆರೋಗ್ಯ ಇಲಾಖೆ ಸಿಬ್ಬಂದಿ ಹಾಗೂ ಫಲಾನುಭವಿಗಳು ಉಪಸ್ಥಿತರಿದ್ದರು.
ಬಿಟ್ಟು ಮತ್ತೆ ಅಲ್ಲೇ ಆಗಿಂದಾಗೆ ಅವರಿಗೆ ಅವಶ್ಯಕತೆ ಇದೆ ಅಂದರೆ ಕನ್ನಡಕವನ್ನು ಕೊಡುವಂಥ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಇದು ಒಂದು ವರ್ಷ ಹೋಯಿತು. ನಾವು ಟೆಂಡರ್ ಕರೆದ್ರು ಸುಮಾರು 2 ಕೋಟಿ 15 ಲಕ್ಷ ನಮ್ಮ ಜಿಲ್ಲೆಗೆ ಕೊಟ್ಟಂಥದ್ದು. ಅಂದರೆ ನಾವು ಒಂದು ಕನ್ನಡಕಕ್ಕೆ ಒಂದು 300 ರೂಪಾಯಿ ರೇಟನ್ನು, 350 ರೂಪಾಯಿ ರೇಟನ್ನು ಇಟ್ಟು ನಾವು ಕೊಟ್ಟರು. ಒಬ್ಬ ಟೆಂಡರ್ ಕರೆದಾಗ ಬರೀ 150 ರೂಪಾಯಿಗೆ ಬಂದ್ಬಿಟ್ರು. ಹಾಗಾಗಿ ಹೆಚ್ಚು ಕಡಿಮೆ 69 ಲಕ್ಷದಲ್ಲಿ ಮುಗ್ದೋಗಿದೆ. ಮತ್ತೆ ಹೆಚ್ಚು ಕಡಿಮೆ 1.5 ಕೋಟಿ ಹತ್ತತ್ರ ಹಣ ಇದೆ ನಮ್ಮ ಹತ್ರ. ನಾವು ರೇಟ್ ಫಿಕ್ಸ್ ಮಾಡಿದ್ದು, ಸರ್ಕಾರ ಫಿಕ್ಸ್ ಮಾಡಿದ್ದು 350, ಟೆಂಡರ್ ಕರೆದಾಗ 160 ರೂಪಾಯಿ ಅಂತ ಕಾಣ್ತದೆ. ನಾವು ಏನು ಹೇಳಲಿಕ್ಕೆ ಆಗೋದಿಲ್ಲ. ಒಳ್ಳೇದಾಯ್ತು, ಜನರ ಹಣ ಉಳೀತು, ಸರ್ಕಾರ ದುಡ್ಡು ಉಳೀತು, ಅವರಿಗೂ ಅಭಿನಂದಿಸ್ತೇನೆ. ಆದರೆ ಜನರಿಗೆ ಉಪಯೋಗ ಆಗಲಿ, ಒಳ್ಳೆ ಕ್ವಾಲಿಟಿ ಕೊಡಬೇಕು ಅಂತೇಳಿ ನಾವು ಕ್ವಾಲಿಟಿ ಚೆಕ್ ಎಲ್ಲ ಮಾಡಿಸಿ ಮಾಡಿದ್ದೇವೆ. ಅಲ್ಲೂ ಏನಾದರೂ ವ್ಯತ್ಯಾಸ ಆದರೆ ಪ್ರತಿಯೊಂದು ಹಾಸ್ಪಿಟ್ಲಲ್ಲೂ ನೀವು ಬಂದು, ಆ ಭಾಗದ ಜನ ಬಂದು ನೀವು ಎನ್ಕ್ವೈರಿ ಮಾಡ್ಬೋದು. ಮತ್ತು ಅದು ಏನಾದರೂ ವ್ಯತ್ಯಾಸ ಆದರೆ ಸರಿಪಡಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ. ನಮ್ಮ ತಾಲೂಕಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ಸುಮಾರು 29,937 ಜನಕ್ಕೆ ನಾವು ಚೆಕ್ ಮಾಡಿದ್ದೇವೆ.